ಗುರು ಬ್ರಹ್ಮ, ಗುರು ವಿಷ್ಣು, ಗುರು ದೇವ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ, ತಸ್ಮೈ ಶ್ರೀ ಗುರುವೇ ನಮಃ. ವಿಶ್ವಗುರು ಅಣ್ಣ ಬಸವಣ್ಣರು ನನ್ನ ಅಂತರಾತ್ಮದಲ್ಲಿ ಸ್ಮರಿಸಿಕೊಳ್ಳುತ್ತಾ, ಅದೇ ಥರವಾಗಿ ಬಿಜಾಪುರದ ಸಿದ್ದೇಶ್ವರ ಸ್ವಾಮಿಗಳನ್ನು ನನ್ನ ಅಂತರಾತ್ಮದಲ್ಲಿ ಸ್ಮರಿಸಿಕೊಳ್ಳುತ್ತಾ, ಇಂದಿನ ಈ ಕಾರ್ಯಕ್ರಮಕ್ಕೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂಥ ಪರಮ ಪೂಜ್ಯ ರಾಜಶೇಖರ ಗುರುಜಿಯವರಿಗೂ ನನ್ನ ಭಕ್ತಿಪೂರ್ವಕ ವಂದನೆಗಳನ್ನು ಸಲ್ಲಿಸಿ, ಹಾಗೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ಅತಿಥಿ ಮೌನರಿಗೂ ಸ್ವತಂತ್ರ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳನ್ನು ಸಲ್ಲಿಸಿ, ಹಾಗೂ ಈ ಶಾಲೆಯ ಆಡಳಿತ ಮಂಡಳಿ ಮತ್ತು ಶಿಕ್ಷಕ ವೃಂದಕ್ಕೂ ಸ್ವತಂತ್ರ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳನ್ನು ಸಲ್ಲಿಸಿ, ಮುದ್ದು ಮಕ್ಕಳಿಗೂ ಸ್ವತಂತ್ರ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಸ್ವತಂತ್ರ ದಿನಾಚರಣೆಯನ್ನು ಆಚರಿಸುವುದು ಆಗಸ್ಟ್ ಹದಿನೈದರಿಂದ ಪ್ರಾರಂಭ ಆಯಿತು. ಈ ದೇಶಕ್ಕೆ ಸ್ವತಂತ್ರ ಸಿಗಬೇಕಂದ್ರೆ ಅನೇಕ ಜನರ ತ್ಯಾಗ, ಬಲಿದಾನ, ಸ್ವತಂತ್ರಕ್ಕಾಗಿ ಹೋರಾಡಿದ ಮಹಾನ್ ವ್ಯಕ್ತಿಗಳು ಒಬ್ಬೊಬ್ಬರಲ್ಲ. ದೇಶಕ್ಕಾಗಿ ಹೋರಾಡಿದ ಮಹಾನ್ ವ್ಯಕ್ತಿಗಳಲ್ಲಿ ಮಹಾತ್ಮ ಗಾಂಧಿಯವರು, ಜವಾಹರ್ಲಾಲ್ ನೆಹರು, ಸುಭಾಷ್ ಚಂದ್ರ ಬೋಸ್, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ, ಕಿತ್ತೂರು ರಾಣಿ ಚೆನ್ನಮ್ಮ, ಭಗತ್ ಸಿಂಗ್, ತಾತ್ಯಾ ಟೋಪಿ, ಬಾಲ್ ಗಂಗಾಧರ್ ತಿಲಕ್, ಹೀಗೆ ಅ- ನಾಯಕರ ಸಂಖ್ಯೆ ಹೇಳ್ಕೋತ ಹೋದ್ರೆ ಒಂದು ಇದಕ್ಕೆ ಎಂಡಿಲ್ಲ. ಯಾಕಪ್ಪ ಅಂದ್ರೆ ದೇಶ ಸ್ವತಂತ್ರ ಬ್ರಿಟಿಷರಿಂದ ಆ, ಸ್ವತಂತ್ರ ಆಗ್ಬೇಕಪ್ಪ ಅಂದ್ರೆ ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ದೇಶಕ್ಕೆ ಸ್ವತಂತ್ರ ಸಿಕ್ತು. ಆದರೆ ಬ್ರಿಟಿಷರು ನಮ್ಮನ್ನ ಸುಮಾರು ಎರಡ್ನೂರ ಐವತ್ತು ವರ್ಷಗಳ ಕಾಲ ನಮ್ಮ ದೇಶವನ್ನು ಆಳಿದ್ದಾರೆ. ಅಂದಿನ ಬ್ರಿಟಿಷರ ಆಡಳಿತದಲ್ಲಿ ನಮಗೆ ಯಾವುದೇ ರೀತಿಯ ಸ್ವತಂತ್ರ ಇದ್ದಿಲ್ಲ. ಬ್ರಿಟಿಷರು ಏನು ಹೇಳ್ತಾರೆ ಅದೇ ಫೈನಲ್. ಬ್ರಿಟಿಷರು ಏನು ಹೇಳ್ತಾರಪ್ಪ ಅಂದ್ರೆ, ಅವ್ರು ನಾವು ಕಷ್ಟಪಟ್ಟು ದುಡಿದು ನಾವು ದುಡಿದ ಪ್ರತಿಫಲವನ್ನು ಅವ್ರಿಗೆ ಕಂದಾಯ ಮುಖಾಂತರ ಸಂಭಾವನೆ ಕೊಡಬೇಕಾಗಿತ್ತು. ಆ ಥರ ಇತ್ತು. ನಮ್ಗೆ ಯಾವುದೇ ಥರದ ಅದರಲ್ಲಿ ಸ್ವತಂತ್ರದ ಯಾವುದೇ ಥರ ಮಾತನಾಡೋಕ್ಕೂ ಸ್ವತಂತ್ರ ಇದ್ದಿಲ್ಲ, ಒಂದು ಅಧಿಕಾರ ಕೂಡ ಇದ್ದಿಲ್ಲ. ಅಂಥ ದಿನಗಳಲ್ಲಿ ಹದಿನೆಂಟುನೂರ ಐವತ್ತೇಳರಲ್ಲಿ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮವನ್ನು ಪ್ರಾರಂಭ ಆಯಿತು. ಅದು ಯಾರಿಂದ ಆಯಿತಪ್ಪ ಅಂದ್ರೆ, ಒಬ್ಬ ಮಂಗಲ ಪಾಂಡೆ, ಒಬ್ಬ ಸೈನಿಕನಿಂದ ಆ ಸ್ವತಂತ್ರ ಹೋರಾಟ ಪ್ರಾರಂಭ ಆಯಿತು. ಅಂದಿನ ದಿನಗಳಲ್ಲಿ ಅವರು ಬ್ರಿಟಿಷರು ಏನಂದ್ರಪ್ಪ ಅಂದ್ರೆ, ಅದು ಭಾರತೀಯರಾದ ನಾವು ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಅಂತಂದು ಹೇಳಿ ಘೋಷಣೆ ಕೊಟ್ಟೆವು. ಆದರೆ ಬ್ರಿಟಿಷರು ಇದು ಇದೊಂದು ಸಿಪಾಯಿ ದಂಗೆ, ಇದು ಸೈನಿಕರಿಗೆ ಅಷ್ಟೇ ಸೀಮಿತವಾಗೈತಿ, ಇದು ಭಾರತೀಯರೇನು ಸ್ವತಂತ್ರ ಕೇಳ್ತಾ ಇಲ್ಲ, ಇದು ಸ್ವತಂತ್ರಕ್ಕೆ ಹೋರಾಟ ಅಲ್ಲ ಅಂತಂದ್ರು. ಆದ್ರೆ ಅಂದಿನ ನಮ್ಮ ನಾಯಕರು ಏನು ಹೇಳಿದ್ರು, ಇದು ನಾವು ಪ್ರಥಮ ಸ್ವತಂತ್ರ ಸಂಗ್ರಾಮನೇ ಇದು ಸೈನಿಕನಿಂದ ಪ್ರಾರಂಭ ಆದ್ರೂ ನಾವು ದೇಶಕ್ಕೆ ಸ್ವತಂತ್ರ ಸಿಗುವವರೆಗೂ ಯಾವುದೇ ಥರ ನಿಲ್ಲಿಸುವುದಿಲ್ಲ. ತ್ಯಾಗ ಬಲಿದಾನ ಏನೇ ಆಗಲಿ ದೇಶಕ್ಕಾಗಿ ಪ್ರಾಣ ಕೊಡೋಕೆ ನಾವು ಸಿದ್ಧರಾಗಿದ್ದೇವೆ ಅಂದ್ರೆ ಅಂದ್ರೆ ಮಂಗಲ ಪಾಂಡೆ ಅವರು ಏನು ಘೋಷಣೆ ಕೊಟ್ಟರಲ್ಲ, ಅಂದಿನಿಂದ ಮಹಾತ್ಮ ಗಾಂಧಿಯವರ ಕಾಲದವರೆಗೂ ನಾವು ದೇಶಕ್ಕಾಗಿ ಹೋರಾಡಬೇಕಾಯ್ತು. ದೇಶಕ್ಕೆ ಹೋರಾಡಬೇಕಾದ್ರೆ ಏನಾಯ್ತಂದ್ರೆ ಅನೇಕ ತಲೆ ತಲೆ ತಲಾಂತರ ಸುಮಾರು ಎರಡ್ನೂರು ವರ್ಷಗಳ ಕಾಲ ನಾವು ಹೋರಾಡಬೇಕಾಯ್ತು. ಹೋರಾಟದ ಪ್ರತಿಫಲವಾಗಿ ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ದೆಹಲಿಯ ಕೆಂಪು ಕೋಟೆಯಲ್ಲಿ ಕೆಂಪು ಮೂತಿಯ ಆಂಗ್ಲರ ಧ್ವಜವನ್ನು ಕೆಳಗಿಳಿಸಿ ನಮ್ಮ ಭಾರತ ರತ್ನದ ಭಾರತ ದೇಶದ ತ್ರಿವರ್ಣ ಧ್ವಜ ಅಂದು ಹಾರಲ್ಪಟ್ಟಿತು. ಅಂದಿನ ಸವಿ ಶುಭ ಸಂಭ್ರಮನೇ ಸ್ವತಂತ್ರ ದಿನಾಚರಣೆ ಅಂತ ನಾವೆಲ್ಲರೂ ಆಚರಿಸ್ತಾ ಇದ್ದೇವೆ. ದೇಶ ಸ್ವತಂತ್ರವಾಯಿತು. ದೇಶ ಸ್ವತಂತ್ರ ಆದ ಮೇಲೆ ದೇಶಕ್ಕೆ ಏನಾಯ್ತು ಅಪ್ಪ ಅಂದ್ರೆ ಆಡಳಿತ ವ್ಯವಸ್ಥೆ ಕೂಡ ಬೇಕಾಯಿತು. ದೇಶ ನಮಗೇನು ಮಾಡ್ತಂದ್ರೆ ಕ್ವಶನ್ ಮಾಡಬಾರ್ದು, ದೇಶಕ್ಕಾಗಿ ನಾವು ಏನು ಮಾಡಿದೆವು, ದೇಶ ನಮಗೇನು ಮಾಡ್ತಂದ್ರೆ ಕೇಳೋದಕ್ಕಿಂತ ದೇಶಕ್ಕಾಗಿ ನಮಗೂ ಒಂದು ತ್ಯಾಗ ಇರಲಿ. ದೇಶಕ್ಕೆ ಯಾವುದೇ ಥರದ ಗಂಡಾಂತರ ಬಂದಾಗ ನಾವು ದೇಶಕ್ಕೆ ಬೆನ್ನೆಲುಬಾಗಿದ್ದು ನಮ್ಮ ಕೈಲಾದಷ್ಟು ಸಹಾಯ ಮಾಡೋಣ. ಈಗ ಮೊನ್ನೆ ಆದಂಥ ಆಪರೇಷನ್ ಸಿಂಧೂರದ ಒಂದು ಯುದ್ಧ ಆಯಿತು. ಆ ಯುದ್ಧ ಎರಡು ದಿನ ಅಥವಾ ಮೂರು ದಿನ ಅಷ್ಟೇ ಮುಗೀತದೆ. ಆದ್ರೆ ಒಂದು ಜಗತ್ತಿಗೆ ಒಂದು ಒಂದು ಒಳ್ಳೆಯ ಸಂದೇಶ ಕೊಡ್ತು. ಭಾರತ ದೇಶ ಹತ್ತೊಂಬತ್ತು ನಲವತ್ತೇಳರ ದೇಶ ಅಲ್ಲ ಇದು. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಬಲಿಷ್ಠವಾಗಿ ಆರ್ಥಿಕವಾಗಿ ಸೈನ್ಯ ಬಲದಿಂದ ತುಂಬೈತಿ. ಯಾವುದೇ ದೇಶದ ದುಷ್ಟ ಶಕ್ತಿಗಳು ಯಾರೇ ಬಂದರೂ ಕೂಡ ನಾವು ಅತಿ ಹೆಮ್ಮೆಯಿಂದ ಧೈರ್ಯದಿಂದ ಭಾರತ ಮಾತೆಗೆ ಜೈಕಾರವನ್ನು ಘೋಷಣೆ ಕೂಗುತ್ತಾ ಮುನ್ನುಗ್ಗಿ ಬಂದಂಥ ಶತ್ರುಗಳನ್ನ ಯುದ್ಧದಲ್ಲಿ ಸೋಲಿಸಿ ಭಾರತ ಮಾತೆಗೆ ವಿಜಯದ ಕಿರೀಟವನ್ನು ನಾವು ಸಲ್ಲಿಸ್ತೇವೆ ಅನ್ನೋದು ನಮ್ಮ ಭಾರತೀಯ ಸೈನಿಕರು ಆಪರೇಷನ್ ಸಿಂಧೂರ ಎಂಬ ಒಂದು ಯುದ್ಧದಲ್ಲಿ ತೋರಿಸಿಕೊಟ್ಟಿದ್ದಾರೆ. ಅದೇ ತರನಾಗಿ ವಿಜ್ಞಾನದಲ್ಲಿ ಕೂಡ ನಾವು ಏನು ಕಡಿಮೆ ಇಲ್ಲ. ಚಂದ್ರಯಾನ ಮಾಡಿದ್ದೇವೆ. ಚಂದ್ರಯಾನದಲ್ಲಿ ನಮ್ಮ ದೇಶದ ವಿಜ್ಞಾನಿಗಳು ಕೂಡ ಸಂಚಾರ ಮಾಡಿ ಅಲ್ಲಿ ಚಂದ್ರಲೋಕದಲ್ಲಿ ಏನೈತೆ ಎಂಬುದನ್ನು ತೋರಿಸಿಕೊಟ್ಟಿದ್ದಾರೆ. ಹಾಗೂ ಆರ್ಥಿಕ ಪರಿಸ್ಥಿತಿಯಲ್ಲೂ ಕೂಡ ನಾವು ಏನು ಕಡಿಮೆ ಇಲ್ಲ. ಸಂಸ್ಕೃತದಲ್ಲಿ ನಾವು ಏನಿದೇವಲ್ಲ, ಜಗತ್ತಿನಲ್ಲಿ ಎಲ್ಲ ಕೂಡ ಭಾರತದ ಸಂಸ್ಕೃತಿ ಸನಾತನ ಏನು ಸಿದ್ಧಾಂತಗಳದಾವಲ್ಲ ಅವೆಲ್ಲ ಕೂಡ ಗೌರವಿಸುವಂಥ ಸಿದ್ಧಾಂತ ಆಗೈತಿ. ಅದಕ್ಕಾಗಿ ಭಾರತೀಯರಾದ ನಾವು ಸ್ವತಂತ್ರವನ್ನ ಹೇಗೆ ಪಡೆದುಕೊಂಡೇವಲ್ಲ ಅದನ್ನ ಉಳಿಸ್ಕೊಂಡು ಹೋಗುವಂಥದ್ದು ಭಾರತ ದೇಶದ ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯ ಆಗೈತಿ. ಇಂದಿನ ಮಕ್ಕಳೇ ನಾಳಿನ ಗುರು ಹಿರಿಯರು, ಗುರು ನಾಯಕರು, ಸಮಾಜದ ಒಂದು ನಾಗರಿಕರಾಗಿ ಬೆಳೀತಾ ಇದ್ದಾರೆ. ಮಕ್ಕಳಿಗೆ ನಾವು ಏನ್ ಹೇಳ್ತಾ ಇದ್ದೇವಪ್ಪ ಅಂದ್ರ ಒಳ್ಳೆಯ ಶಿಕ್ಷಣ ಕೊಡೋಣ, ಆರೋಗ್ಯವಾಗಿ ರಕ್ಷಣೆ ಕೊಡೋಣ. ಭಾರತ ಮಾತೆಯ ಮಕ್ಕಳಾಗಿ ಮುಂದಿನ ದಿನಗಳಲ್ಲಿ ಅವರು ಕೂಡ ಭಾರತ ಮಾತೆಯ ಸೇವೆ ಮಾಡಕ್ಕೆ ಒಂದು ಅವಕಾಶ ಮಾಡಿಕೊಡೋಣ. ಸಮಾಜದಲ್ಲಿ ಒಬ್ಬ ಉತ್ತಮ ನಾಗರಿಕರಾಗಿ ಘೋಷಿಸೋಣ. ಅವರು ಅದೇ ತರನಾಗಿ ಶಾಲಾ ಶಿಕ್ಷಕ ಆಡಳಿತ ಮಂಡಳಿ ಕೂಡ ಶಾಲಾ ಮಕ್ಕಳಿಗೆ ಯಾವ ಥರ ಶಿಕ್ಷಣ ಕೊಡ್ತಾರಪ್ಪ ಅಂದ್ರೆ ಒಳ್ಳೆಯ ಸಂಸ್ಕೃತಿ ಕೊಡ್ತಾರೆ. ಅದೇ ಥರನಾಗಿ ನಾವು ಮನೆಯಲ್ಲೂ ಕೂಡ ಒಂದು ಮಗುವಿಗೆ ಶಾಲೆ ಶಾಲೆಯ ಶಿಕ್ಷಣಕ್ಕಿಂತ ಮನೆಯ ನೈತಿಕ ಪಾಠ ಕೂಡ ಅತ್ಯಮೂಲ್ಯವಾಗಿರ್ತೈತಿ. ಒಂದು ಮಗು ಮ- ಅವಾಗ ಗುರುನಾರು ಹೇಳ್ದಂಗ ಒಬ್ಬರು ಇಬ್ಬರು ಮಕ್ಕಳನ್ನ ನಾವು ಹಿಡಿಬೇಕಾದ್ರೆ ಎಷ್ಟು ಕಷ್ಟ ಆಗುತ್ತೆ. ಆದ್ರೆ ಶಾಲೆಯ ಗುರುಮಾತೆಯವರು ಸುಮಾರು ಇಪ್ಪತ್ತೈದರಿಂದ ಮೂವತ್ತು ವಿದ್ಯಾರ್ಥಿಗಳನ್ನ ಅವ್ರು ಯಾವ ಥರ ಮುಂಜಾನೆ ಒಂಬತ್ತರಿಂದ ಸಾಯಂಕಾಲ ಐದು ಗಂಟೆವರೆಗೂ ಅವ್ರ ಪೋಷಣೆ ಅವ್ರ ಕೈಯಲ್ಲಿ ಇರ್ತೈತೆ ಮಗು. ಅದು ಏನೇ ಮಾಡಿದ್ರು ಕೂಡ ಮಕ್ಕಳಿಗೆ ಒಂದು ಒಳ್ಳೆಯ ಪಾಠವನ್ನ ನೈತಿಕತೆ ಕಲಿಸ್ತಾರೆ. ಸುಮಾರು ಮೂರು ವರ್ಷದಿಂದ ನಾಲ್ಕು ವರ್ಷದ ಹುಡುಗರು ಕೂಡ ನಾವು ಈ ಶಾಲೆಯಲ್ಲಿ ತಂದು ಬಿಡ್ತಾ ಇದ್ದೇವೆ. ಮೂರು ವರ್ಷದ ಮಗು ಏನಿರಲ್ಲ, ಅವ್ರ ಅಕ್ಷರ ಜ್ಞಾನ ಐತಲ್ಲ, ಅವ್ನಿಗೆ ಯಾವ ಥರ ಬರ್ತೈತಿ. ಶಾಲೆಗೆ ಬಂದ್ಮೇಲೆ ಅವ್ನ ನಡವಳಿಕೆ ಭಾಳ ಸುಧಾರಣೆ ಆಗೈತಿ.
ಸುಧಾರಣೆ ಹೆಂಗಂದ್ರೆ ಗೊತ್ತು, ಅಕ್ಷರದಲ್ಲಿ, ಆಟ ಪಾಠದಲ್ಲಿ, ಮತ್ತೆ ಒಂದು ನಾಲ್ಕು ಹುಡುಗರ ಜೋಡಿ ಬೆಳೀತಪ್ಪ ಅಂದ್ರೆ ಆ ಹುಡುಗರ ಸಂಪರ್ಕದಿಂದ ಆ ಮಗು ಒಂದು ಒಳ್ಳೆಯ ಸಂಸ್ಕೃತಿಯನ್ನ ಪಡ್ಕೋತೈತಿ. ಆಮೇಲೆ ಎಲ್ಲರೂ ಕೂಡ ಸ್ವತಂತ್ರ ದಿನಾಚರಣೆ ಅತಿ ಸಡಗರ ಸಂಭ್ರಮದಿಂದ ಆಚರಿಸ್ತಾ ಇದ್ದೇವೆ. ಇದೇ ಸಂತೋಷವನ್ನ ಮುಂದಿನ ದಿನಮಾನದಲ್ಲಿ ಇದಕ್ಕಿಂತ ಹೆಚ್ಚಾಗಿರಲಿ. ಹಾಗೂ ಎಲ್ಲರಿಗೂ ಧನ್ಯವಾದಗಳನ್ನು ಸಲ್ಲಿಸಿ, ಆ ಸ್ವತಂತ್ರ ದಿನಾಚರಣೆಯ ಮತ್ತೊಂದು ಸಲ ಶುಭಾಶಯಗಳನ್ನು ಹೇಳಿ ನಾನು ಭಾಷಣ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.